ಮೊಟ್ಟ ಮೊದಲನೇದಾಗಿ ಮೊನ್ನೆ ಏನು ಪ್ರಗತಿ ಪರಿಶೀಲನಾ ಸಭೆ ಹೇಳ್ತಕ್ಕಂಥ ಹೆಸರಿನಲ್ಲಿ ಒಂದಷ್ಟು ಅವರ ಅನುಯಾಯಿಗಳ ಮತ್ತು ಕೆಲವೊಂದಷ್ಟು ನಗರಸಭೆ ಅಧಿಕಾರಿಗಳ ಸಭೆಯನ್ನು ನಡೆಸಿದ್ದಾರೆ. ಇದು ಮೇಲ್ನೋಟಕ್ಕೆ ನಮಗಂತೂ ಯಾವುದೇ ರೀತಿಯ ಸಮಾಧಾನವನ್ನು ತಂದಿಲ್ಲ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಂದರೆ, ಸಾಗರ್ ನಗರಸಭೆಗೆ ಕಳೆದ ಏನು ಎರಡು ವರ್ಷ ಆಯಿತು ಅವರು ಶಾಸಕರಾಗಿ, ಯಾವುದೇ ಚಿಕ್ಕಾಸು ಕೂಡ ನಗರಸಭೆಗೆ ಇದುವರೆಗೆ ಅವರು ಅದು ವಿಶೇಷ ಅನುದಾನದ ಮೂಲಕ ಇರ್ಬೋದು ಅಥವಾ ಶಾಸಕರ ಅನುದಾನ ಇರ್ಬೋದು, ಯಾವುದರಲ್ಲೂ ಕೂಡ ನಮ್ಮ ನಗರಸಭೆಗೆ ಯಾವುದೇ ಹಣ ಬಂದಿಲ್ಲ. ಹಣವೇ ಬರದೇ ಇದ್ದ ಮೇಲೆ ಇವರು ಪ್ರಗತಿ ಪರಿಶೀಲನೆ ಹೆಸರಿನಲ್ಲಿ ಮಾಡಿರ್ತಕ್ಕಂಥ ಸಭೆ ಹಾಸ್ಯಾಸ್ಪದ ಅಂತೇಳಿ ಅನಿಸ್ತಾ ಇದೆ. ಹಿಂದೆ ಹಾಲಪ್ಪನವರು ಶಾಸಕರಾಗಿದ್ದಾವಾಗ ಬಂದಿರತಕ್ಕಂಥ ನಗರೋತ್ಥಾನದ ಹಣ, ಆ ಸಂದರ್ಭದಲ್ಲಿ ಬಂದಿರತಕ್ಕಂಥ ಸ್ಪೆಷಲ್ ಗ್ರಾಂಟ್, ಇವನ್ನು ಹೊರತುಪಡಿಸಿ ಯಾವುದೇ ಹಣ ನಗರಸಭೆಗೆ ಬಂದಿಲ್ಲ. ಅದರಲ್ಲೂ ಕೂಡ ಆ ಸಂದರ್ಭದಲ್ಲಿ ಅವರು ಅಲ್ಲಿ ಅಧಿಕಾರಿಗಳಿಗೆ ಬೈಯೋದನ್ನು ಹೊರತುಪಡಿಸಿದ್ರೆ ಉಳಿದಂತೆ ಯಾವುದೇ ರೀತಿಯ ಪ್ರಗತಿ ಅಲ್ಲೇನು ಕಂಡು ಬಂದಿಲ್ಲ. ಮಾನ್ಯ ನಮ್ಮ ನಗರಸಭಾ ಸದಸ್ಯರುಗಳಿಗೂ ಕೂಡ ಯಾವುದೇ ರೀತಿ, ಯಾಕಂದರೆ ಪ್ರಗತಿ ಪರಿಶೀಲನೆ ಸಭೆ ಅಂತಂದರೆ ಅದಕ್ಕೊಂದು ನೋಟಿಸನ್ನು ಕೊಡ್ತಾರೆ. ಆ ನೋಟಿಸ್ ಮೂಲಕ ನಗರಸಭಾ ಸದಸ್ಯರುಗಳಿಗೆ ತಿಳುವಳಿಕೆ ಹೋಗುತ್ತೆ. ಆದರೆ ಯಾರಿಗೂ ಕೂಡ ನೋಟಿಸ್ ಬಂದಿಲ್ಲ. ಬೆಳಗ್ಗೆ ಹತ್ತು ಗಂಟೆಗೆ ಫೋನ್ ಮಾಡಿ ಇದಕ್ಕೆ ಬನ್ನಿ, ಅದಕ್ಕೆ ಪ್ರಗತಿ ಪರಿಶೀಲನೆ ಸಭೆ ಇದೆ ಬನ್ನಿ ಅಂತ ಹೇಳಿ ನಗರಸಭೆಯಿಂದ ಫೋನ್ ಬರುತ್ತೆ ಅಂತಂದರೆ ನಾವು ಬಹುಶಃ ಅವ್ರಿಗೆ ಭಾಗವಹಿಸ್ತಕ್ಕಂಥದ್ದು ಅವ್ರಿಗೆ ಇಷ್ಟ ಇಲ್ಲೇನೋ ಅಂತ ಹೇಳ್ತಕ್ಕಂಥದ್ದು ನಮ್ಮ ಅಭಿಪ್ರಾಯ. ಹಾಗಾಗಿ ನಾವುಗಳು ಯಾರೂ ಕೂಡ ನಮ್ಗೆ ಆ ಸಂದರ್ಭದಲ್ಲಿ ಭಾಗವಹಿಸಲಿಕ್ಕೆ ಆಗಿಲ್ಲ. ಇನ್ನು ಅಧ್ಯಕ್ಷರು ಉಪಾಧ್ಯಕ್ಷರು ಆ ಕಾರ್ಯಕ್ರಮವನ್ನು ಅವ್ರು ನಿಗದಿ ಮಾಡಿ ಆಮೇಲೆ ಇವರಿಗೆ ಹೇಳ್ತಾರೆ, ಅಂದರೆ ಈ ಕಾರ್ಯಕ್ರಮ ಬನ್ನಿ ಅಂತ ಒಂದೇ ದಿವಸದ ಅಂತರದಲ್ಲಿ. ಇದು ಒಂದು ರೀತಿಯಲ್ಲಿ ನಗರಸಭೆಯ ಆಡಳಿತಕ್ಕೆ ಮಾಡಿರ್ತಕ್ಕಂಥ ಒಂದು ಅವಮಾನ ಅಂತ ತಿಳ್ಕೊಂಡಿದ್ದೀನಿ. ಹಾಗಾಗಿ ದಯಮಾಡಿ ಇನ್ನು ಮುಂದಿನ ದಿನಗಳಲ್ಲಿ ಒಂದಷ್ಟು ಈಗಾಗಲೇ ರಾಜ್ಯದಲ್ಲಿ ಚರ್ಚೆ ನಡೀತಾ ಇದೆ, ಅನುದಾನ ಸಿಗಲಿಲ್ಲ ಹೇಳ್ತಕ್ಕಂಥದ್ದು ಎಲ್ಲ ಶಾಸಕರು ಒಬ್ಬೊಬ್ಬರಾಗಿ ಬಾಯಿ ಬಿಡ್ತಾ ಇದ್ದಾರೆ ಅಂತ ಅಂದರೆ ಯಾವುದೇ ಅನುದಾನ ಯಾವುದೇ ಶಾಸಕರಿಗೆ ಕೂಡ ಬಂದಿಲ್ಲ ಹೇಳ್ತಕ್ಕಂಥದ್ದು ಸ್ಪಷ್ಟ ಆಗ್ತಾ ಇದೆ. ಹಾಗಾಗಿ ದಯಮಾಡಿ ಇವರು ಒಂದಷ್ಟು ದನಿ ಎತ್ತಿದ್ರೆ, ಜಮೀರ್ ರಾಜೀನಾಮೆ ಕೊಡಿ ಅಂತ ಹೇಳಿದ್ರು, ಅದ್ರ ಬದಲು ನಮಗೆ ಅನುದಾನ ಸಿಗಲಿಲ್ಲ ಹೇಳ್ತಕ್ಕಂಥ ರೀತಿಯಲ್ಲಿ ಧ್ವನಿ ಎತ್ತಿದ್ರೆ ಅವ್ರನ್ನ ಕರೆದು ಮಾತಾಡಿ ಸಾಗರ್ನ ಕ್ಷೇತ್ರಕ್ಕೆ ಒಂದಷ್ಟು ಅನುದಾನ ಸಿಗ್ಬೋದೇನೋ ಹೇಳ್ತಕ್ಕಂಥ ಒಂದು ನಿರೀಕ್ಷೆ ನಮ್ಮಲ್ಲಿದೆ. ಹಾಗಾಗಿ ಇವರು ಮುಖ್ಯಮಂತ್ರಿಗಳ ಬಳಿ ಹಾಗೂ ಅವರ ಉಪಮುಖ್ಯಮಂತ್ರಿಗಳ ಬಳಿ ಮಾತನಾಡಿ ಸಾಗರಕ್ಕೆ ಒಂದಷ್ಟು ಅನುದಾನವನ್ನು ತರಲಿ. ನಾವು ಕೂಡ ಪೂರ್ಣ ಪ್ರಮಾಣದ ಸಹಕಾರವನ್ನು ಅವ್ರ ಜೊತೆಗೆ ನೀಡಲಿಕ್ಕೆ ಸಿದ್ಧರಿದ್ದೀವಿ. ಅಭಿವೃದ್ಧಿ ವಿಚಾರದಲ್ಲಿ ಯಾವುದೇ ರಾಜಕಾರಣ ನಮ್ಮದಿಲ್ಲ. ದಯಮಾಡಿ ಅನುದಾನವನ್ನು ತರತಕ್ಕಂಥ ಪ್ರಯತ್ನವನ್ನು ಅವ್ರು ಮಾಡಲಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.